ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಭಾವ ಬಾಮೈದನ ಮುಂದುವರೆದ ಕಥೆಯ ಭಾಗ. ಹುಡುಗ ಹುಡುಗಿಯ ಮದುವೆಯಾಗುತ್ತದೆ. ಹುಡುಗನ ಅಮ್ಮ ಕೂಡ ಬಂದಿರುತ್ತಾರೆ. ಹುಡುಗನ ಮನೆಯವರಿಗೆ ಇಷ್ಟ ಇದ್ದ್ದರಿಂದ ಏನೂ ತೊಂದರೆ ಇರುವುದಿಲ್ಲ. ಆದರೆ ಪಾಪ ಹುಡುಗನ ಆಂಟಿ ಮನೆಯವರಿಗೆ ಹುಡುಗಿಯ ತಂದೆ ತಾಯಿ ತುಂಬ ಹಿಂಸೆ ಕೊಡುತ್ತಾರೆ. ಮದುವೆ ಹೇಗೋ ಆಯಿತು. ಮರಳಿ ಹುಡುಗನ ಮನೆಗೆ ಬರುತ್ತಾರೆ. ಹೊಸದರಲ್ಲಿ ಹುಡುಗಿ ಚೆನ್ನಾಗಿ ಎಲ್ಲರನ್ನೂ ಮಾತನಾಡಿಸಿಕೊಂಡು ಇರುತ್ತಾಳೆ. ಎಷ್ಟು ದಿನ ಅಂತ ಹುಡುಗಿಯ ಅಪ್ಪ ಅಮ್ಮ ದೂರ ಇರುತ್ತಾರೆ? ಒಂದು ಮಗು ಆಗುವ ತನಕ ತಾನೇ. ಇವರ ಕಥೆಯಲ್ಲೂ ಸಹ ಅದೇ ಆಯಿತು. ಮಗುವಿಗೆ ನಾವೇ ನಾಮಕರಣ ಮಾಡುತ್ತೇವೆ ಎಂದು ಹತ್ತಿರ ಆಗುತ್ತಾರೆ ಹುಡುಗಿಯ ಅಪ್ಪ ಅಮ್ಮ. ಇಷ್ಟೇ ಸಾಕು ನೋಡಿ, ಹುಡುಗಿಗೆ ಏನೋ ಸಿಕ್ಕಿದಂತಾಗುತ್ತದೆ. ನಂತರ ಏನಾಯಿತು ಗೊತ್ತಿಲ್ಲ, ಎಲ್ಲ ಉಲ್ಟಾ ಆಯಿತು. ಮದುವೆ ಮಾಡಿಸಿದ ಅಕ್ಕ ಭಾವನನ್ನು ನಾಮಕರಣಕ್ಕೆ ಕರೆಯುವುದಿಲ್ಲ. ಹಾಗೆಯೇ ಮಾತನ್ನು ಸಹ ಬಿಡುತ್ತಾರೆ. ಮತ್ತೆ ಹುಡುಗನ ಆಂಟಿ ಮನೆಯವರನ್ನು ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿಸಿರುತ್ತಾರೆ. ಅವರು ಕೂಡ ದೂರ ಇರುತ್ತಾರೆ. ಈ ಕಡೆ ಅಕ್ಕ ಭಾವನನ್ನು ಕೂಡ ದೂರ ಮಾಡುತ್ತಾರೆ. ಕಷ್ಟದ ಸಮಯದಲ್ಲಿ ಎಲ್ಲರೂ ಬೇಕು, ಆದರೆ ಅಪ್ಪ ಅಮ್ಮ ಹತ್ತಿರ ಆದಾಗ ಈ ಹುಡುಗಿಗೆ ಇವರ್ಯಾರೂ ಬೇಕಾಗಿಲ್ಲ ಎನ್ನುವಂತೆ ಇರುತ್ತಾಳೆ. ನಂತರ ಮನೆಯಲ್ಲಿ ಬಿರುಕು ಉಂಟಾಗಿ ಗಂಡ ಹೆಂಡತಿ ಇಬ್ಬರು ಬೇರೆ ಮನೆ ಮಾಡಿಕೊಂಡು ಹೋಗುತ್ತಾರೆ. ಅಪ್ಪ ಅಮ್ಮನಿಗೆ ಎಷ್ಟು ನೋವು ಆಗಬಹುದು. ಇದ್ದವನು ಒಬ್ಬನೇ ಮಗ, ಸಹಾಯ ಮಾಡಿದವರನ್ನು ಮರೆತು ಹೇಗೆ ನೆಮ್ಮದಿಯಾಗಿರಲು ಸಾಧ್ಯ? ಈ ರೀತಿ ಇವರುಗಳು ಬೇರೆ ಬೇರೆ ಇದ್ದಾರೆ. ಪ್ರಪಂಚದಲ್ಲಿ ಒಳ್ಳೆಯತನಕ್ಕೆ ಸಿಗುವುದು ದೂರು ಇಲ್ಲ ದೂರಾಗುವುದು. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು subscribe ಮಾಡಿ, share ಮಾಡಿ, like ಮಾಡಿ, comment ಮಾಡಿ. ನನ್ನ ಯೂಟ್ಯೂಬ್ ಚಾನಲನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ.